ನಮಸ್ಕಾರ ಆತ್ಮೀಯರೇ. ಆತ್ಮೀಯರೇ, ಈ ಪಾಸಿಟಿವ್ ಥಾಟ್ಸನ್ನು ಪ್ರತಿನಿತ್ಯ ಬೆಳಗ್ಗೆ ಮತ್ತು ರಾತ್ರಿ ಹೇಳೋದ್ರಿಂದ ನಮ್ಮಲ್ಲಿ ಒಂದು ಸಕಾರಾತ್ಮಕ ಒಂದು ಶಕ್ತಿ ಶಕ್ತಿ ಉತ್ಪನ್ನ ಆಗ್ತದೆ. ಇದರಿಂದ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸ, ದೃಢತೆ ಹೆಚ್ಚಾಗ್ತದೆ. ಆದ್ದರಿಂದ ಪ್ರತಿನಿತ್ಯ ಮಾರ್ನಿಂಗ್ ಕನ್ನಡದಲ್ಲಿ ಆದರೂ ಹೇಳ್ಕೊಳ್ಳಿ, ಇಲ್ಲ ಇಂಗ್ಲೀಷಲ್ಲೂ ಕೂಡ ಹೇಳ್ಕೊಳ್ಳಿ. ನಾನೀಗ ತಿಳಿಸ್ತಾ ಇದ್ದೇನೆ. I forgive and accept myself unconditionally. ನಾನು ನನ್ನನ್ನು ಕ್ಷಮಿಸಿದ್ದೇನೆ ಮತ್ತು ಬೇಷರತ್ತಾಗಿ ಸ್ವೀಕರಿಸುತ್ತೇನೆ. I am in peace with my past life. ನನ್ನ ಜೀವನದಲ್ಲಿ ಹಿಂದಿನ ಬಗ್ಗೆ ನಾನು ಶಾಂತಿಯಿಂದ ಇದ್ದೇನೆ. I am completely healed and cured. ನಾನು ಸಂಪೂರ್ಣವಾಗಿ ಗುಣಮುಖನಾಗಿದ್ದೇನೆ. I am so beautiful and I love myself. ನಾನು ತುಂಬ ಸುಂದರವಾಗಿದ್ದೇನೆ ಮತ್ತು ನಾನು ನನ್ನನ್ನು ಪ್ರೀತಿಸುತ್ತೇನೆ. I am born to do greater things in life. ನಾನು ಜೀವನದಲ್ಲಿ ದೊಡ್ಡ ಸಾಧನೆ ಮಾಡಲು ಹುಟ್ಟಿದ್ದೇನೆ. I am proud of my achievement and what I am achieving. ನನ್ನ ಸಾಧನೆ ಮತ್ತು ನಾನು ಏನನ್ನು ಸಾಧಿಸುತ್ತಿರುವುದರ ಬಗ್ಗೆ ನನಗೆ ಹೆಮ್ಮೆ ಇದೆ. I am loving myself more and more every day. ನಾನು ಪ್ರತಿದಿನ ನನ್ನನ್ನು ಹೆಚ್ಚು ಹೆಚ್ಚು ಪ್ರೀತಿಸುತ್ತಿದ್ದೇನೆ. My life is beautiful and I love my life. ನನ್ನ ಜೀವನ ಸುಂದರವಾಗಿದೆ ಮತ್ತು ನಾನು ನನ್ನ ಜೀವನವನ್ನು ಪ್ರೀತಿಸುತ್ತೇನೆ. My life is filled with gratitude and love. ನನ್ನ ಜೀವನವು ಕೃತಜ್ಞತೆ ಮತ್ತು ಪ್ರೀತಿಯಿಂದ ತುಂಬಿದೆ. Day by day I am beautiful, better and best. ದಿನದಿಂದ ದಿನಕ್ಕೆ ನಾನು ಉತ್ತಮ ಮತ್ತು ಅತ್ಯುತ್ತಮನಾಗುತ್ತಿದ್ದೇನೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಲ್ವಾ? ಆದ್ದರಿಂದ ದಯಮಾಡಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಆತ್ಮೀಯರೇ. ಧನ್ಯವಾದಗಳು.